Devadurga ಇದು ಅತ್ಯಂತ ಹಿಂದುಳಿದ ತಾಲೂಕು ಎಂಬ ಖ್ಯಾತಿಗೆ ಹೆಸರಾದ ತಾಲೂಕು. ಇಲ್ಲಿ ಎರಡು ಲಕ್ಷದ ಎಂಬತ್ತು ಸಾವಿರಕ್ಕಿಂತ ಹೆಚ್ಚು ಜನ ವಾಸ ಮಾಡ್ತಾ ಇದ್ದಾರೆ. ಅದರಲ್ಲಿ ಒಂದು ಲಕ್ಷ ನಲವತ್ತು ಸಾವಿರಕ್ಕಿಂತ ಹೆಚ್ಚು ಪುರುಷರಿದ್ದರೆ, ಪುರುಷರಿಗೆ ಸಮನಾಗಿ ಒಂದು ಲಕ್ಷ ನಲವತ್ತು ಸಾವಿರಕ್ಕಿಂತ ಹೆಚ್ಚು ಮಹಿಳೆಯರಿದ್ದಾರೆ. ಇನ್ನು ಶಿಕ್ಷಣ ವಿಚಾರಕ್ಕೆ ಬಂದರೆ ಇಲ್ಲಿ ಒಟ್ಟು ಸಾಕ್ಷರತೆ ನಲವತ್ತು ಪರ್ಸೆಂಟ್ ಇದೆ. ಅದರಲ್ಲಿ ಪುರುಷರಿಗಿಂತ ಮಹಿಳೆಯರು ಶಿಕ್ಷಣ ಪಡೆಯುವಲ್ಲಿ ತುಂಬ ಕಡಿಮೆ ಇದ್ದಾರೆ. ಇನ್ನು ಜಾತಿಗಳ ಲೆಕ್ಕಾಚಾರ ನೋಡೋದಾದರೆ ಇಪ್ಪತ್ತೊಂದು ಪರ್ಸೆಂಟ್ ಎಸ್ ಸಿ ಜನಾಂಗದವರಿದ್ದರೆ ಮೂವತ್ತ್ನಾಲ್ಕು ಪರ್ಸೆಂಟ್ ಎಸ್ ಟಿ ಜನಾಂಗದವರಿದ್ದಾರೆ. ಇನ್ನುಳಿದ ಎಲ್ಲ ಜನಾಂಗದವರು ಸೇರಿದರೆ ನಲವತ್ನಾಲ್ಕು ಪರ್ಸೆಂಟ್ ಜನ Devadurga ತಾಲೂಕಿನಲ್ಲಿ ವಾಸ ಮಾಡ್ತಾ ಇದ್ದಾರೆ. ಇಲ್ಲಿ ಸುಮಾರು ಎಪ್ಪತ್ತು ಪರ್ಸೆಂಟ್ ಜನ ಕೃಷಿ ಆಧಾರದಲ್ಲೇ ಬದುಕ್ತಿದ್ದಾರೆ. ಇಲ್ಲಿ ಯಾವುದೇ ಕೈಗಾರಿಕೆಗಳು, ಯಾವುದೇ ಕಾರ್ಖಾನೆಗಳು ಇಲ್ಲಿ ಇಲ್ಲ. ಇಲ್ಲಿನ ಯುವಕರು ಜೀವನ ಕಟ್ಟಿಕೊಳ್ಳಬೇಕಂದ್ರೆ ಬೆಂಗಳೂರು ಕಡೆ ಪಯಣ ಬೆಳೆಸಬೇಕಾಗಿದೆ. ಊರಿನಲ್ಲಿ ಇದ್ದವರು ಹೊಲದಲ್ಲಿ ಒಣಗುತ್ತಾರೆ, ನಗರಕ್ಕೆ ಹೋದವರು ಕೆಲಸಕ್ಕಾಗಿ ಅಲೆದಾಡ್ತಿರ್ತಾರೆ. ನಮ್ಮ ದೇವದುರ್ಗಕ್ಕೆ ಹಿಂದುಳಿದ ತಾಲೂಕು ಅಂತ ಸಾವಿರಾರು ಕೋಟಿ ಅನುದಾನ ಬರುತ್ತೆ. ಆದರೆ ಆ ಹಣ ಇಲ್ಲಿನ ಜನರಿಗೆ ತಲುಪುವುದೇ ಇಲ್ಲ. ಗುತ್ತಿಗೆದಾರ, ಮಧ್ಯವರ್ತಿ, ರಾಜಕಾರಣಿ, ಅಧಿಕಾರಿ ಹೀಗೆ ಎಲ್ಲರೂ ಸೇರಿ ನುಂಗಿ ನೀರು ಕುಡಿತಾರೆ. ಕೊನೆಗೆ ಉಳಿಯುವುದು ಕಳಪೆ ರಸ್ತೆ, ಒಡೆದ ಕಟ್ಟಡ, ಕುಡಿಯಲಾಗದ ನೀರು. ಇಲ್ಲಿನ ಗ್ರಾಮ ಪಂಚಾಯಿತಿಗಳಿಗೆ ಸಾವಿರಾರು ಕೋಟಿ ಬರುತ್ತವೆ. ಆದರೆ ಗ್ರಾಮಗಳಲ್ಲಿ ಡ್ರೈನೇಜ್ ವ್ಯವಸ್ಥೆ, ಕರೆಂಟ್ ವ್ಯವಸ್ಥೆ, ಕುಡಿಯುವ ನೀರಿನ ವ್ಯವಸ್ಥೆ ಯಾವುದಿರುವುದಿಲ್ಲ. ಇಲ್ಲಿ ಸರ್ಕಾರಿ ಆಸ್ಪತ್ರೆಗೆ ನೂರಾರು ಕೋಟಿ ಬರುತ್ತದೆ. ಆದರೆ ಅಲ್ಲಿ ಕೆಮ್ಮು ನೆಗಡಿಗೆ ಔಷಧಿ ಕೂಡ ಸಿಗೋದಿಲ್ಲ. ಇಲ್ಲಿ ವೈದ್ಯರಿರ್ತಾರೆ, ಆದರೆ ಚಿಕಿತ್ಸೆ ಮಾತ್ರ ಬೇರೆ ಕಡೆ ಕೊಡ್ತಾರೆ. ಇಲ್ಲಿ ಎಲ್ಲ ಗ್ರಾಮಗಳಲ್ಲೂ ಸರ್ಕಾರಿ ಶಾಲೆಗಳಿದ್ದಾವೆ, ಆದರೆ ಅಲ್ಲಿ ಮಕ್ಕಳಿಗೆ ಪಾಠ ಮಾಡಲು ಶಿಕ್ಷಕರಿಲ್ಲ. ಇಲ್ಲಿ ಎಲ್ಲ ಸರ್ಕಾರಿ ಇಲಾಖೆಗಳಲ್ಲಿ ಲಂಚ ಭ್ರಷ್ಟಾಚಾರಗಳು ಎಲ್ಲರ ಕಣ್ಣು ಮುಂದೆನೇ ನಡೀತವೆ, ಆದರೆ ಕೇಳುವವರು ಯಾರೂ ಇಲ್ಲ. ಇವತ್ತು ದೇವದುರ್ಗದಲ್ಲಿ ಯಾವುದೇ ಸರ್ಕಾರಿ ಕಚೇರಿಗೆ ಒಬ್ಬ ಸಾಮಾನ್ಯ ಮನುಷ್ಯ ಯಾವುದಾದ್ರೂ ಕೆಲಸಕ್ಕೆ ಹೋದರೆ ಸಾಕು, ಎಷ್ಟು ಕೊಡ್ತೀರಾ ಅಂತ ಯಾವುದೇ ಮುಲಾಜಿಲ್ಲದೆ ಅಧಿಕಾರಿಗಳು ಕೇಳ್ತಾರೆ. ಒಬ್ಬ ರೈತ ತನ್ನ ಹಕ್ಕುಪತ್ರ ಪಡೆದುಕೊಳ್ಳಬೇಕಾದರೂ ಲಂಚ, ಒಬ್ಬ ವಿದ್ಯಾರ್ಥಿ ತನ್ನ ವಿದ್ಯಾರ್ಥಿ ವೇತನ ಪಡೆಯಬೇಕಾದರೂ ಲಂಚ, ಒಬ್ಬ ಬಡವನ ಮನೆಗೆ ಬರುವ ಪಿಂಚಣಿಗೂ ಇಲ್ಲಿ ಲಂಚ ಕೊಡಬೇಕು. ಅದೇ ರೀತಿ ಯಾರು ಕೂಡ ನೋಟು ಇಸ್ಕೊಳ್ಳದೆ ಓಟು ಕೂಡ ಹಾಕುವುದಿಲ್ಲ. ಎಲ್ಲ ಕಡೆ ಚುನಾವಣೆಗಳಲ್ಲಿ ಅಭಿವೃದ್ಧಿ ಬಗ್ಗೆ ಪ್ರಸ್ತಾಪ ಮಾಡಿದರೆ ಇಲ್ಲಿ ಮಾತ್ರ ನಾನು ಎರಡು ಸಾರಿ ಸೋತಿದ್ದೇನೆ, ನಾನು ಬಡವಿದ್ದೇನೆ, ನನಗೆ ಇನ್ನೊಂದು ಚಾನ್ಸ್ ಕೊಡಿ, ನಾನು ಗಂಡು, ನಾನು ಹೆಣ್ಣು, ಇಂಥ ಕೆಲಸಕ್ಕೆ ಬಾರದ ವಿಚಾರಗಳೇ ಇಲ್ಲಿನ ಚುನಾವಣೆಗಳಲ್ಲಿ ಪ್ರಸ್ತಾಪ ಆಗೋದು. ಇಲ್ಲಿ ಎಷ್ಟೋ ರಾಜಕಾರಣಿಗಳು ಬಂದು ಹೋಗಿದ್ದಾರೆ. ಬಂದವರೆಲ್ಲ ಹೊಟ್ಟೆ ಬಿಟ್ಕೊಂಡೇ ಹೋಗಿದ್ದಾರೆ ಹೊರತು ಜನಗಳ ಹೊಟ್ಟೆ ಮಾತ್ರ ತುಂಬಿಸಿಲ್ಲ. ಇಲ್ಲಿ ಹಲವಾರು ಸಂಘಟನೆಗಳಿದ್ದಾವೆ, ಹಲವಾರು ಹೋರಾಟಗಾರರು ವೇದಿಕೆ ಮೇಲೆ ಕೂಗಿದ್ದಾರೆ. ಆದರೆ ಕಾಲ ಕಳೆದ ಮೇಲೆ ಎಲ್ಲರೂ ಒಂದೇ, ತಮ್ಮ ಸ್ವಾರ್ಥ ವೈಯಕ್ತಿಕ ಲಾಭಕ್ಕಾಗಿ ಜನಗಳನ್ನು ಬಳಸಿಕೊಳ್ತಾರೆ. ಭ್ರಷ್ಟಾಚಾರವನ್ನು ತಡೆಯೋಣ ಅಂತ ಹೇಳೋರು ಕೂಡ ನಾಳೆಗೆ ಅಧಿಕಾರದ ಸಿಹಿ ಕಂಡ ಕ್ಷಣವೇ ಮೌನವಾಗ್ತಾರೆ. ಹಾಗಾಗಿ ಇಲ್ಲಿ ಯಾವುದೇ ಸಮಸ್ಯೆ ಬಗೆಹರುವುದಿಲ್ಲ. ಹೊಸ ನಾಯಕರು ಬರ್ತಾರೆ, ಹೊಟ್ಟೆ ತುಂಬಿಸ್ಕೊಂಡು ಹೋಗ್ತಾರೆ. ಇಲ್ಲಿ ಯಾವುದು ಬದಲಾಗುವುದಿಲ್ಲ. ಮನುಷ್ಯರು ಬದುಕುವುದಕ್ಕೆ ಮುಖ್ಯವಾಗಿ ಬೇಕಾಗಿರೋದೇ ಉತ್ತಮ ರಸ್ತೆ, ಉತ್ತಮ ಆರೋಗ್ಯ, ಉತ್ತಮ ಶಿಕ್ಷಣ. ಆದರೆ ಸ್ವತಂತ್ರ ಬಂದು ಇಷ್ಟು ವರ್ಷಗಳಾದರೂ ಕೂಡ ಸರ್ಕಾರಗಳ ಕೈಲಿ ಇವುಗಳನ್ನು ಕೊಡೋಕ್ಕಾಗಲಿಲ್ಲ. Devadurga ಯಾವಾಗ ಅಭಿವೃದ್ಧಿಯಾಗೋದು, ಯಾವಾಗ ನಮ್ಮ ಯುವಕರಿಗೆ ಇಲ್ಲೇ ಉದ್ಯೋಗ ಸಿಗೋದು, ಯಾವಾಗ ರೈತನ ಹೊಲಕ್ಕೆ ನೀರು ತಲುಪೋದು, ಯಾವಾಗ ಲಂಚ ಕೇಳದೆ ಸರ್ಕಾರಿ ಕೆಲಸ ಆಗೋದು, ಇದು ಯಾವುದು ಪ್ರಶ್ನೆಗಳನ್ನು ನಾನು ನಿಮ್ಮ ಹತ್ರ ಕೇಳೋದಿಲ್ಲ. ಯಾಕೆಂದರೆ ಇದಕ್ಕೆ ಉತ್ತರ ಸಿಗೋದು ಆ ಒಂದು ದಿನ ಮಾತ್ರ, ದೇವದುರ್ಗದ ಜನರು ಒಟ್ಟಾಗಿ ನಿಂತಾಗ.